Hi friends, welcome to my channel. ನಾನು ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ದಾವಣಗೆರೆ ಬೆಣ್ಣೆ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಸೈಡ್ ಡಿಶ್ ಆಗಿ ಆಲೂಗಡ್ಡೆ ಪಲ್ಯ ಹಾಗೂ ಚಟ್ನಿನ ಮಾಡ್ತಾಯಿದ್ದೀನಿ. ನೀವು ಗೊತ್ತಿರೋ ಹಾಗೆ ದಾವಣಗೆರೆ ಬೆಣ್ಣೆ ದೋಸೆಗೆ ಡಿಫ್ರೆಂಟ್ ಆಗಿರುವಂಥ ಪಲ್ಯ ಹಾಗೂ ಚಟ್ನಿಯನ್ನು ಕೊಡ್ತಾರೆ ರೆಸ್ಟೋರೆಂಟಲ್ಲಿ. ಅದೇ ಥರ ಟೇಸ್ಟ್ ಇರುವಂಥ ಚ ದೋಸೆ ಮತ್ತು ಪಲ್ಯ ಹಾಗೂ ಚಟ್ನಿ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನೇಕೆ ತಡ, ಬನ್ನಿ. ನಾನಿಲ್ಲಿ ಒಂದು ಬಾಟ್ಲಿಯಲ್ಲಿ ಒಂದು ಬಾಣಲೆಯಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಆ ನೀರು ಕುದೀತಿರ್ಬೇಕಾದ್ರೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ನಾನು ಆ ನೀರಿಗೆ ಹಾಕಿದ್ದೀನಿ. ಈಗ ಅದರ ಜೊತೆ ನಾನೀಗ ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಈ ಕುದೀತಿರೋ ಈರುಳ್ಳಿಗೆ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೋಬೇಕು ನೋಡಿ. ಈಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಮೂರೂ ಆ ನೀರಲ್ಲಿ ನೀರು ಬಾಡು ಹೋಗೋವರೆಗೂ, ನಾನು ಹೇಳಿದಾಗೆ ಒಂದರಿಂದ ಒಂದೂವರೆ ಕಪ್ ನೀರು ಹಾಕ್ಕೊಳ್ಳಿ ಅಷ್ಟೇ. ಇಲ್ಲಾಂದರೆ ಈರುಳ್ಳಿ ನೀವು ಎಷ್ಟು ಈರುಳ್ಳಿ ತೆಕ್ಕೊಂಡಿರ್ತೀರೋ ಅಷ್ಟು ಈರುಳ್ಳಿ ಮುಳುಗೋವಷ್ಟು ನೀರು ಹಾಕಿಬಿಟ್ಟು ಹಸಿಮೆಣಸಿನ್ಕಾಯಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಈ ಒಂದು ಪಲ್ಯ ಮಾತ್ರ. ನೋಡಿ, ಈಗ ಹಸಿಮೆಣಸಿನ್ಕಾಯಿಯೊಂದಿಗೆ ಈರುಳ್ಳಿ ಹಾಗೆ ಟ್ರಾನ್ಸ್ಪರೆಂಟ್ ಆಗಿದೆ, ತುಂಬಾ ಬೆಂದಿರೋದಿಲ್ಲ. ಈಗ ನಾವು ಈ ಮೆಣಸಿನ್ಕಾಯಿನೆಲ್ಲ ತೆಗೆದಿಟ್ಕೊಂಬಿಡೋಣ. ನೋಡಿ, ಎಲ್ಲ ಹಸಿಮೆಣಸಿನ್ಕಾಯಿಯನ್ನು ತೆಗೆದಿಟ್ಕೊಳ್ಳೋಣ. ನೀರೆಲ್ಲ ಈಗ ಬಾಡ್ ಹೋಗಿದೆ. ನಾನು ಮೊದಲೇ ಆಲೂಗಡ್ಡೆಯನ್ನು ಬೇಯಿಸ್ಕೊಂಡು ಈ ಥರ ಸಣ್ಣದಾಗಿ ನುಣ್ಣಗಿರ್ಬೇಕ್ರಿ, ಸ್ವಲ್ಪನೂ ಒಂದು ಆಲೂಗೆಡ್ಡೆಯ ಒಂದು ಪೀಸ್ ಸತ ಸಿಗಬಾರ್ದು. ಆ ಥರ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಬೇಕು. ನೀವು ತುರ್ಕೊಂಡ್ರೆ ಇನ್ನೂ ಒಳ್ಳೆಯದು. ನೋಡಿ, ಈ ಥರ ತುಂಬಾ ಸಾಫ್ಟ್ ಇರಬೇಕು ಆಲೂಗಡ್ಡೆ. ಚೆಂದ ನಾನು ಈ ಈರುಳ್ಳಿ ಜೊತೆ ಆಲೂಗಡ್ಡೆಯನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಉಪ್ಪು ಹಾಗೂ ಈರುಳ್ಳಿ ಆಲೂಗಡ್ಡೆ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಇದಕ್ಕೆ ಒಂದೆರಡು ತುಂಡು ಬೆಣ್ಣೆ ಹಾಕ್ತಾಯಿದ್ದೀನಿ. ಇಷ್ಟೇ ಈ ಪಲ್ಯಕ್ಕೆ, ಮತ್ತಿನ್ನೇನು ಹಾಕೋಗಿಲ್ಲ. ಸ್ವಲ್ಪ ಈರುಳ್ಳಿ ಹಾಗೂ ಉಪ್ಪು, ಆಲೂಗಡ್ಡೆ, ಒಂದೆರಡು ತುಂಡು ಬೆಣ್ಣೆ ಪೀಸ್ ಹಾಕಿಬಿಟ್ಟು ನಾನು ಇದನ್ನು ಗಟ್ಟಿಯಾಗಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಈ ಥರ ಫ್ರೈ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಚಟ್ನಿ ಹೇಗೆ ಮಾಡ್ಕೊಳೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಫ್ರೆಂಡ್ಸ್, ಈ ಥರ ಒಂದು ಸತಿ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ನಾನು ಚಟ್ನಿಗೆ ಕಾಯಿ, ಹಸಿ ಕಾಯಿ, ಆ ಬೇಯಿಸಿರೋ ಹಸಿಮೆಣಸಿನ್ಕಾಯಿ, ಒಂದು ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಚಕ್ಕೆ ಹಾಗೂ ಉಪ್ಪು ಇಷ್ಟನ್ನು ಹಾಕಿ ರುಬ್ಕೊತಿದ್ದೀನಿ.
ಈ ಕಡೆ ನಾನು ದೋಸೆ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ನೀವು ಹೇ ಯಾವತ್ತಿದ್ರೂ ಬೆಣ್ಣೆ ದೋಸೆಯನ್ನು ಸ್ವಲ್ಪ ದಪ್ಪವಾಗಿ ಹಾಕಬೇಕು. ಮಸಾಲೆ ದೋಸೆ ಥರ ತೆಳುವಾಗಿ ಹಾಕಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ಈ ಒಂದು ದೋಸೆ ಹಿಟ್ಟನ್ನು ನಾವು ಹೇಗೆ ರುಬ್ಕೊಂಡಿದ್ದೀವಿ ಅಂತಂದರೆ, ಈ ಬೆಣ್ಣೆ ದೋಸೆಗೆ ತುಂಬಾ ಸ್ವಲ್ಪ ಡಿಫ್ರೆಂಟಾಗಿ ಹಿಟ್ಟನ್ನು ನಾವು ರುಬ್ಕೊಬೇಕು. ಈಗ ನಾನಿಲ್ಲಿ ಮುಚ್ತಾ ಇದ್ದೀನಿ. ಕೆಳಗಡೆ ಕ್ರಿಸ್ಪಿ ಇರುತ್ತೆ, ಮೇಲ್ಗಡೆ ಸ್ಪಾಂಜಿ ಇರುತ್ತೆ ಈ ದೋಸೆ ಯಾವಾಗೂ ಬೆಣ್ಣೆ ದೋಸೆ. ಆವಾಗ ನಿಮಗೆ ನೀವು ರೆಸ್ಟೋರೆಂಟಲ್ಲಿ ತಿನ್ನೋ ಬೆಣ್ಣೆ ದಾವಣಗೆರೆ ಬೆಣ್ಣೆ ದೋಸೆ ಥರನೇ ನಿಮಗೆ ಫೀಲ್ ಆಗ್ತದೆ. ಆ ಥರ ನಾವು ದೋಸೆ ಹಾಕ್ಕೊಬೇಕು. ಹಾಗೆ ಹಿಟ್ಟನ್ನು ನಾವು ತಯಾರು ಮಾಡ್ಕೊಬೇಕು. ಹೇಗೆ ಹಿಟ್ಟು ತಯಾರು ಮಾಡ್ಕೊಳೋದು ಅಂತ ನೀವು ಕಾಮೆಂಟಲ್ಲಿ ನನಗೆ ಕೇಳಿದರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ನಾನಿಲ್ಲಿ ಅದಕ್ಕೆ ಚಟ್ನಿ ಪುಡಿ ಮಾಡ್ಕೊಂಡಿದ್ದೀನಿ. ಆ ಚಟ್ನಿ ಪುಡಿಯನ್ನು ಹಾಕಿಬಿಟ್ಟು ಮಧ್ಯದಲ್ಲಿ ಪಲ್ಯನ ಇಟ್ಬಿಟ್ಟು ನಾನು ದೋಸೆನ ರೆಡಿ ಮಾಡ್ತಾಯಿದ್ದೀನಿ. ಈಗ ನೋಡಿ, ಕೆಳಗಡೆ ರೆಡ್ಡಾಗಿ ಕ್ರಿಸ್ಪಿಯಾಗಿರುತ್ತೆ, ಮೇಲ್ಗಡೆ ಸ್ಪಾಂಜಿಯಾಗಿರುತ್ತೆ. ನೀವು ಬೆಣ್ಣೆಯನ್ನು ಹಾಕಿಬಿಟ್ಟು ಅದನ್ನು ರೋಸ್ಟ್ ಮಾಡಿರೋದ್ರಿಂದ ನಿಮಗೆ ಹೋಟೆಲ್ ದೋಸೆನೇ ತಿಂದಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್. ನಿಜವಾಗೂ ಒಂದಿನ ನೀವು ಮನೆಯಲ್ಲಿ ಈ ಥರ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬಂತು ದೋಸೆ, ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸತಿ ಬ್ರೇಕ್ಫಾಸ್ಟ್ಗೆ ಈ ಥರ ದೋಸೆ ಮಾಡಿ ನನಗೆ ಶೇರ್ ಮಾಡಿ ಹೇಗಿದೆ ಅಂತ ಹೇಳಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.